Main L T T leaders photographs. ಇಪ್ಪತ್ತನೇ ತಾರೀಕು ರಾಜೀವ್ ಗಾಂಧಿ ಬರ್ತ್ಡೇ ಬರುತ್ತೆ. ಅವತ್ತು ಸಿ ಎಮ್ ಅವ್ರಿಗೆ ಸಿದ್ದರಾಮಯ್ಯನವರು ಅಪಾಯಿಂಟ್ಮೆಂಟು ಕೇಳ್ತಾ ಇದ್ದೀನಿ, ಆಲ್ಮೋಸ್ಟ್ ಕೊಡೋ ಥರ ಇದ್ದಾರೆ. ನೀವು ನೀವು
ಸರ್, ಬಂಡವಾಳ ಎಷ್ಟು ಬೇಕು ಸರ್ ಹಾಗಾದರೆ?
ಇದು minimum thousand crores five hundred crore project. ಇದು ತುಂಬ ದೊಡ್ಡ ಪ್ರಾಜೆಕ್ಟ್ ಇದು.
ಇನ್ವೆಸ್ಟರ್ನೇ.
ನೀನು ಇಂಟೆಲಿಜೆನ್ಸ್ ಆಗಿದೆಯಾ ಚೀಫು, ನಿನ್ನ ಫೋಟೋ ಬರೋ ಥರನೇ ಮಾಡ್ಕೊಂಬಿಡಿಯಾ ನೀನು ಅನ್ನೋ ಥರ. ಆವಾಗ ಅಲ್ಲಿಂದ ಪುಟ್ಟಮ್ಮಂದು ಒಂದು ಫೋಟೋ ಯಾರು ನೋಡೋಕ್ಕಾಗಲ್ಲ. ಇದ್ರ ಥರ ಏನೋ ಸಿ ಟೈಗರ್ಸ್ ಫೋಟೋ,
ಓಕೆ. ಹ್ಞೂ
ಇದು ಏರ್ ವಿಂಗ್.
ಹ್ಞೂ
ನಾವು ಪ್ರೆಸ್ ಅಂದ್ಕೊಂಡೆ, ತಿರ್ಗಾದ್ರೂ ಅದೇ ಸುಳ್ಳು ಹೇಳಿ ನಾನೊಬ್ಬನೇ ಹೋಗಿಲ್ಲ, ಮಿಸ್ಸಸ್ನು ಕರ್ಕೊಂಡು ಹೊಟ್ಟೋದೆ ಈ ಸಲ.
ಎಲ್ಲಿಗೆ ಸರ್?
ಶ್ರೀಲಂಕಾ ಹೊಟ್ಟೋದ್ವಿ, ಜಾಫ್ನಾಗ ಹೊಟ್ಟೋದ್ವಿ.
ಓಕೆ. ಹ್ಞೂ ಹ್ಞೂ
ಅಲ್ಲಿ ಬಾರ್ಡ್ರ್ ಬಾರ್ಡ್ರ್ ಎಲ್ಲ ಇದೆ ಅಲ್ಲಿ, ಇದು ಎಲ್ ಟಿ ಟಿ ಬಾರ್ಡ್ರು, ಇದು ಇವ್ರ ಬಾರ್ಡ್ರ್ ಅಂತ. ಅವಾಗೆಲ್ಲ ಇನ್ನೂ ಹುಡುಕ್ತಾ ಇದ್ದಾರೆ, ಬಾಂಬ್ಗಳೆಲ್ಲ ಹುಡುಕ್ತಾ ಇದ್ದಾರೆ. ಆ ಟೈಮಲ್ಲಿ ನಾವು ಹೋಗಿ ಎಲ್ಲ ಶೂಟ್ ಮಾಡಿಕೊಂಡು ಪ್ರತಿಯೊಂದು ಗ್ಯಾ ತೊಗೊಂಬಂದ್ಬಿಡ್ತೀನಿ ಮೆಟೀರಿಯಲ್, ಅದು ಇಟ್ಕೊಂಡು.
ಹ್ಞೂ
ಪುಟ್ಟಮ್ಮನ್ ಅಂತ ಒಬ್ಬಳು ಇಂಟೆಲಿಜೆನ್ಸ್ ಚೀಫ್ ಇರ್ತಾರೆ.
ಹ್ಞೂ
ಅದೊಂದು ದೊಡ್ಡ ಕಾಮಿಡಿ. ಈ ಕಾಮಿಡಿ ಕೇಳಿದ್ರೆ ನಮಗೆ ನಗು ಬರುತ್ತೆ.
ಹ್ಞೂ
ಇಂಟೆಲಿಜೆನ್ಸ್ ಚೀಫ್ ಅವರು
ಓಕೆ.
ಪೇಪರಲ್ಲಿ ಅವ್ರ ಫೋಟೋ ಬಂದ್ಬಿಡುತ್ತೆ,
ಏನಂತ?
ಇಂಟೆಲಿಜೆನ್ಸ್ ಚೀಫ್ ಆಗಿ ಇವ್ರು ಅಪಾಯಿಂಟ್ ಆಗಿದ್ದಾರೆ ಅಂತ.
ಓಕೆ. ಹ್ಞೂ ಹ್ಞೂ
ಅವರು ಬಂದಾದಮೇಲೆ ಆ ಪೇಪರ್ ಇಟ್ಕೊಂಡು ವಾಂಗ ಉಳುತ್ತಾರೆ ಅಮಿತ್ಸರೆ ಅನ್ನೋ ಥರ ಕಿಂಡಲ್ ಮಾಡ್ತಾರೆ ಇವರು. ಯಾರಿಗೆ? ನೀನೇ ಇಂಟೆಲಿಜೆನ್ಸ್ ಚೀಫು, ನಿನ್ನ ಫೋಟೋ ಹೆಂಗೆ ಲೀಕ್ ಮಾಡಿಸ್ಕೊಂಡೆ ನೀನು ಅಂತ ಅವ್ರನ್ನ ಕಿಂಡಲ್ ಮಾಡ್ತಾರೆ ಪ್ರಭಾಕರನು. ನೋಡಿ, ನೀನು ಇಂಟೆಲಿಜೆನ್ಸ್ ಆಗಿದೆಯಾ ಚೀಫು, ನಿನ್ನ ಫೋಟೋ ಬರೋ ಥರನೇ ಮಾಡ್ಕೊಂಬಿಡಿಯಾ ನೀನು ಅನ್ನೋ ಥರ. ಆವಾಗ ಅಲ್ಲಿಂದ ಪುಟ್ಟಮ್ಮಂದು ಒಂದು ಫೋಟೋ ಯಾರು ನೋಡೋಕ್ಕಾಗಲ್ಲ. ಪುಟ್ಟಮ್ಮನ್ ಏನು ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಆ ಥರ ಅವರು ಒಂದು ವರ್ಡು ಪ್ರಭಾಕರನ್ ಹೇಳಿದ್ಮೇಲೆ ಎಷ್ಟು ಹುಷಾರಾದರು ಅವರು ಅಂತ. ಎಲ್ ಟಿ ಟಿದು ತುಂಬ ಇದೆ.
ಸರ್, ನೀವು ಮೀಟ್ ಮಾಡಿ
ನಮಗೇನೆಂದರೆ ಅವರು ನಮ್ಮ ದೇಶಕ್ಕೆ ಬಂದು ನಮ್ಮ ಜಾಗಕ್ಕೆ ಬಂದು ನಮ್ಮ ಪ್ರೈಮ್ ಮಿನಿಸ್ಟರ್ ಹೊಡೆದಾಕಿದ್ರು ಅನ್ನೋದು ನಮಗೆ ಪಿ.
ಹೌದು
ಅಲ್ಲಿವರೆಗೂ ನಮಗೂ ಅವ್ರಿಗೂ ಚೆನ್ನಾಗಿತ್ತು ರಿಲೇಷನ್ಶಿಪ್. ಆ ನೈಂಟಿ ಒನ್ ಇನ್ಸಿಡೆಂಟ್ ಆದಮೇಲೆ ಇಂಡಿಯಾಗೂ ಅವ್ರಿಗೂ ಬಾಂಧವ್ಯ ಕಿತ್ತೋಗುತ್ತೆ. ಬೇರೆ ಏನೋ ಕೇಳಕ್ಕೆ ಬಂದ್ರಿ ತಾವು.
ಸರ್, ನೀವು ಪ್ರಭಾಕರನ್ ಅವ್ರು ಮೀಟ್ ಮಾಡಿದ್ದೀರಲ್ವ ನೀವು?
ನಾನು ಅವ್ರನ್ನ ಭೇಟಿ ಆಗಲಿಲ್ಲ. ಅವ್ರನ್ನ ಭೇಟಿ ಮಾಡೋದು ಯಾರಿಗೂ ಅಷ್ಟು ಸುಲಭನೂ ಅಲ್ಲ. ಬಟ್ ನನಗೆ ಆಪರ್ಚುನಿಟಿ ಇತ್ತು ಹದಿನೈದು ಸಾವಿರ ಜೊತೇಲಿರೋಕ್ಕೆ. ಆ ಟೈಮ್ ಕೂಡ ಬರಲಿಲ್ಲ. ಬಟ್ ಅದಾದಮೇಲೆ ವಾರ ಆದಮೇಲೆ ಇಮ್ಮಿಡಿಯೇಟಾಗಿ ಫಸ್ಟು ನಾನು ಹಿಂದೂನೇ ಹೋಗಿದ್ದೆ ಅಲ್ಲಿಗೆ.
ಹ್ಞೂ
ನಾವು ಪ್ರೆಸ್ ಅಂದ್ಕೊಂಡೆ, ತಿರ್ಗಾದ್ರೂ ಅದೇ ಸುಳ್ಳು ಹೇಳಿ ನಾನೊಬ್ಬನೇ ಹೋಗಿಲ್ಲ, ಮಿಸ್ಸಸ್ನು ಕರ್ಕೊಂಡು ಹೊಟ್ಟೋದೆ ಈ ಸಲ.
ಎಲ್ಲಿಗೆ ಸರ್?
ಶ್ರೀಲಂಕಾ ಹೊಟ್ಟೋದ್ವಿ, ಜಾಫ್ನಾಗ ಹೊಟ್ಟೋದ್ವಿ.
ಓಕೆ. ಹ್ಞೂ ಹ್ಞೂ
ಅಲ್ಲಿ ಬಾರ್ಡ್ರ್ ಬಾರ್ಡ್ರ್ ಎಲ್ಲ ಇದೆ ಅಲ್ಲಿ, ಇದು ಎಲ್ ಟಿ ಟಿ ಬಾರ್ಡ್ರು, ಇದು ಇವ್ರ ಬಾರ್ಡ್ರ್ ಅಂತ. ಅವಾಗೆಲ್ಲ ಇನ್ನೂ ಹುಡುಕ್ತಾ ಇದ್ದಾರೆ, ಬಾಂಬ್ಗಳೆಲ್ಲ ಹುಡುಕ್ತಾ ಇದ್ದಾರೆ. ಆ ಟೈಮಲ್ಲಿ ನಾವು ಹೋಗಿ ಎಲ್ಲ ಶೂಟ್ ಮಾಡಿಕೊಂಡು ಪ್ರತಿಯೊಂದು ಗ್ಯಾ ತೊಗೊಂಬಂದ್ಬಿಡ್ತೀನಿ ಮೆಟೀರಿಯಲ್ಲು, ಅದು ಇಟ್ಕೊಂಡಿದ್ದೀನಿ.
ಹ್ಞೂ ಇಟ್ಕೊಂಡಿದ್ದೀರಾ?
ಹಾಂ, ಎಲ್ಲನೂ ಮೆಟೀರಿಯಲ್ ತೊಗೊಂಬಂದು ನಾನು ನನ್ನ ಮಿಸ್ಸಸ್ ಹೋಗಿ ಒಂದು ತರ್ಟಿ ಡೇಸ್ ಏನೋ twenty eight days thirty days ಇದ್ವಿ ನಾವು.
ಹ್ಞೂ
ಎಲ್ಲ ಫುಲ್ಲು ತೊಗೊಂಡು ಬಂದ್ವಿ ಆ ಥರ. ಅದಾದಮೇಲೆ ಆರು ವಿಸಿಟ್ ಆಯ್ತು ನಂದು. ಯಾಕಂದರೆ ನಾನು ಹೇಳಿದ್ನಲ್ಲ ನಿಮಗೆ, ಎಪ್ಪತ್ತೈದರಲ್ಲಿ ಯಾರ ಜೊತೆಲಿದ್ದರು, ಎಂಬತ್ತರಲ್ಲಿ ಯಾರ ಜೊತೆಲಿದ್ದರು, ಎಂಬತ್ತ್ಮೂರಲ್ಲಿ ಯಾರ ಜೊತೆಲಿದ್ದರು, ಅವರೆಲ್ಲ ಒಬ್ಬೊಬ್ಬರೊಬ್ಬರು ಈಗ ಸಿಗ್ತಾ ಇದ್ದಾರೆ. ಅವತ್ತು ಇದ್ದು ಅವ್ರನ್ನೆಲ್ಲ ಇಂಟರ್ವ್ಯೂ ಮಾಡಬೇಕಲ್ಲ, ಅದಕ್ಕೆ ಒಂದೊಂದೇ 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 ಮುಗಿಸ್ಕೊಳ್ತಾನೆ ಇದ್ದೀನಿ.
ಅಂದರೆ ಎಲ್ ಟಿ ಟಿ ಪ್ರಭಾಕರನ್ ಬಗ್ಗೆನೇ ನೀವು ಸೀರೀಸ್ ಆಫ್ ಎಪಿಸೋಡ್ ಮಾಡ್ತಾ ಇದ್ದೀರಾ?
ಹೌದು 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 ಹೌದು, ಎರಡೂ ಮಾಡೋಣ ಅಂತ ಆಸೆ ಇದೆ, ನೋಡೋಣ ಅದು ಯಾವುದು ಕೂಡ ಬರುತ್ತೆ ಅಂತ.
ಸಿನಿಮಾ ಮಾಡ್ತಾ ಇದ್ದೀರಾ ಅಥವಾ ವೆಬ್ ಸೀರೀಸ್? ಓಕೆ, ಓ ಅದೇನಾ ಸರ್ ಇದು?
ಈಗ ಮಾತ್ರ ಸೈನೈಡು ರೀ ರಿಲೀಸ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಓ ಓಕೆ.
ಈ ಹದಿನೆಂಟು ವರ್ಷ ಆಯಿತು ರಿಲೀಸ್ ಆಗಿ.
ಎಷ್ಟು ವರ್ಷ ಆಯಿತು ಸರ್ ಸೈನೈಡ್ ಆಗಿ?
ಸೈನೈಡ್ ರೀ ರಿಲೀಸ್ ಮಾಡೋದು ಇಪ್ಪತ್ತನೇ ತಾರೀಕು ರಾಜೀವ್ ಗಾಂಧಿ ಬರ್ತ್ಡೇ ಬರುತ್ತೆ. ಅವತ್ತು ಸಿ ಎಮ್ ಅವ್ರಿಗೆ ಸಿದ್ದರಾಮಯ್ಯನವರು ಅಪಾಯಿಂಟ್ಮೆಂಟು ಕೇಳ್ತಾ ಇದ್ದೀನಿ, ಆಲ್ಮೋಸ್ಟ್ ಕೊಡೋ ಥರ ಇದ್ದಾರೆ. ಕೊಟ್ಟಿದ ತಕ್ಷಣ ಅವ್ರದ್ದು ಫಿಕ್ಸ್ ಮಾಡಿ ಅವತ್ತಿನ ದಿನ ಸ್ಕ್ರೀನಿಂಗ್ ಅವ್ರಿಗೆ ಮಾಡಬೇಕು ಅಂತ ಇದ್ದೀವಿ. ಓರಿಯನ್ ಮಾಲಲ್ಲೋ ಇಲ್ಲಾಂದರೆ ಊರ್ವಶಿಲೋ ಎಲ್ಲಾದ್ರೂ ಹಾಕಿ ಅವ್ರಿಗೆ ಫಿಲ್ಮ್ ತೋರಿಸಿ, ಕಂಪ್ಲೀಟ್ ಕ್ಯಾಬಿನೆಟ್ಗೆ ಮಿನಿಸ್ಟರ್ಸ್ಗೆಲ್ಲ ತೋರಿಸಿ, ಆಮೇಲೆ ಒಂದು ಸೈನೈಡ್ ಟೂ ಅಂತ ಸ್ಟಾರ್ಟ್ ಮಾಡ್ತಿದ್ದೀವಲ್ಲ ರಾಜೀವ್ ಗಾಂಧಿದು, ಅದಕ್ಕೆ ಅವ್ರ ಕೈಲೇ ಸ್ಟಾರ್ಟ್ ಮಾಡ್ತಿದ್ದೀವಿ.
ಓ ಸೈನೈಡ್ ಟೂ ಅಂತ ಹೆಸರಿಡ್ತಾ ಇದ್ದೀರಾ?
ಅದಕ್ಕೆ ಟ್ರೈಲರ್ ಅವ್ರ ಕೈಲೇ ಲಾಂಚ್ ಮಾಡ್ಸೋಣ ಅಂತ ಇಷ್ಟ ಆಗ್ತಿದೆ, ಅದನ್ನು ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಹ್ಞೂ. ಓ, ಹಾಗಾದರೆ ಅದು ಇದು ಕತೆ.
ಎಸ್, ಒನ್ ಮ್ಯಾನ್ಸ್ ಟೆರರಿಸ್ಟ್ ಅಂದರೆ ಒಬ್ರಿಗೆ ಅವ್ರು ಟೆರರಿಸ್ಟು, ಇನ್ನೊಬ್ರಿಗೆ
ಹ್ಞೂ ಹ್ಞೂ ಫ್ರೀಡಮ್ ಫೈಟರು
ಇವಾಗ ಬ್ರಿಟಿಷರ್ಸ್ಗೆ ಸುಭಾಷ್ ಚಂದ್ರ ಬೋಸ್ ಏನು, ನಮಗೆ ಭಗತ್ ಸಿಂಗು ಅವ್ರಿಗೆ, ನಮಗೆ ಈ ಥರನೇ.
ನಮಗೆ ಫ್ರೀಡಮ್ ಫೈಟರೇ. ಹೌದು, ಅದೇ ಥರ ಫ್ರೀಡಮ್ ಫೈಟರೇ. ಓಕೆ.
ಅಲ್ಲಿರೋ ಜನಗಳಿಗೆ ಪ್ರಭಾಕರನೊಬ್ಬರು ಫ್ರೀಡಮ್ ಫೈಟರ್.
ಹ್ಞೂ ಯಾರೆಲ್ಲ ಕ್ಯಾರೆಕ್ಟರ್ ಸರ್ ಇದರಲ್ಲಿ? ಏನಾದರೂ ಫಿ ಮಾಡಿಲ್ಲ?
ಇದಿನ್ನೂ ಡಿಸೈಡ್ ಮಾಡಿಲ್ಲ, ಒಳ್ಳೊಳ್ಳೆ ಸ್ಟಾರ್ ಕ್ಯಾಸ್ಟ್ ಮಾಡೋಣ ಅಂತ ಅಂದ್ಕೊಂಡು ನೋಡೋಣ, ಭಗವಂತ ಅವತ್ತಿಗೆ ಯಾರು ನಮಗೆ ಸಿಗ್ತಾರೆ, ಅದೇ ಥರ ಯಾರು ಕಾಣ್ತಾರೆ ಅವ್ರನ್ನೆಲ್ಲ ಸೆಲೆಕ್ಟ್ ಮಾಡೋಣ.
ಹ್ಞೂ. ಏನಾದರೂ ಐಡಿಯಾಸ್ ಇದೆ ಪ್ರಭಾಕರನ್ ಇಂಥವ್ರ ಹತ್ರ ಮಾಡಿಸ್ಬೇಕು ಅಂತ?
ಇನ್ನು ಯಾರು ಗೊತ್ತು, ಯಾರು ಅದಕ್ಕೆ ಏನು ಹೇಳಿ ನಾನು, ಅದು ಹೆಂಗೆ ಹೇಳಿ ಅದು ಗೊತ್ತಾಗ್ತಿಲ್ಲ ನನಗೆ.
ಕನ್ನಡನ ತಮಿಳವರ ಸಸ್ಪೆನ್ಸ ಸರ್ ಅದನ್ನು ಎಲ್ ಟಿ ಟಿ ಥರ
ನಮಗೆ ಆ ಥರ ಬಿಹೇವ್ ಮಾಡೋರು ಬೇಕಷ್ಟೆ.
ಪ್ರಭಾಕರನ್ ಥರ ರಗಡ್ ಲುಕ್ ಇರಬೇಕು, ಆಟಿಟ್ಯೂಡು.
ಹಾಂ, ಆ ರಗೆಡ್ ಅಲ್ಲ ಅವರು. ಹಾಂ, ಅದು ನೀವು ರಗೆಡ್ ಅಂತಿದ್ದೀರಾ, ಇದರಲ್ಲಿ ರಗೆಡ್ ಅಂತ ಎಲ್ಲಿ ಕಾಣುತ್ತೆ ನಿಮಗೆ ನೋಡಿ.
ಏನು ಸರ್ ಇದು, ಒಂದು ಬ್ಯಾಗ್ ಇಟ್ಕೊಬಿಟ್ಟಿದ್ದೀರಲ್ಲ?
ಹಾಂ, ಈಗ ನೋಡಿ,
ನಮ್ಗೆ ಈ ಫೈಲ್ಗಳು ನೋಡಿನೇ ಸುಸ್ತಾಗ್ತಿದೆ ಸರ್.
ಹಾಂ, ಈಗ ಇದು ಸಿನಾಪ್ಸಿಸ್ಸು, ಇದು ಎಲ್ ಟಿ ಟಿ, ಇದು ಇದು ಎಲ್ ಟಿ ಟಿ ಅವರು ಫೈ ಇರ್ತಾರಲ್ಲ ಅವ್ರದ್ದೆಲ್ಲ ಫೋಟೋಗ್ರಾಫ್ಸು. ಎಲ್ ಟಿ ಟಿಲಿ ಯಾರ್ಯಾರು ಲೀಡ್ರ್ಗಳಾಗಿದ್ರು ಅವ್ರದ್ದೆಲ್ಲ ಫೋಟೋಗ್ರಾಫ್ಸು.
ಓ ಓಕೆ. ಓ, ಇದರಲ್ಲೇನಾ?
ಹಾಂ, ಇದು ನೋಡಿ main L T T leaders photographs.
ಹ್ಞೂ. Okay.
ನಿಮಗೆ ಪ್ರಭಾಕರನ್ ಹೆಂಗೆ ಕಾಣ್ತಾರೆ ನೋಡಿ, ಈ ಥರ ಬೇಕು ನನಗೆ.
ಹ್ಞೂ ಹ್ಞೂ
ಇದು ಮಿಲಿಟ್ರಿ ವಿಂಗ್ ಫೋಟೋ, ಇದು ಕಡಲ್, ಇದ್ರ ಥರದ್ದು ಏನೋ ಸಿ ಟೈಗರ್ಸ್ ಫೋಟೋ,
ಹ್ಞೂ. ಓಕೆ. ಹ್ಞೂ
ಇದು ಏರ್ ವಿಂಗ್.
ಹ್ಞೂ. ಓ, ಇಲ್ಲ, ಒಂದು ನಿಮಿಷ, ಫಸ್ಟಿಂದ ತೆಗೀರಿ. ಒಂದೊಂದು ಒಂದೊಂದು ಡಿಫ್ರೆಂಟ್ ಇದೆಯಲ್ಲ.
ಒಂದು ಒಂದೊಂದು ಚೇಂಜ್ ಅದು. ಒಂದು ಮಿಲಿಟ್ರಿ ವಿಂಗು, ಒಂದು ಇದು ಕಡಲ್ ಸಿ tigers, ಇದು air tigers.
ಓಕೆ. ಹಾಂ. Okay okay. Air tiger.
ಹ್ಞೂ, ಇದು ಮೇಯ್ನು.
Okay.
ಅದಾದಮೇಲೆ ಆ್ಯಂಟನ್ ಬಾಲ್ಸಿಂಗಮ್ ಅಂತ ಇವರೇ ಸ್ಪೋಕ್ಸ್ ಪರ್ಸನ್. ಇವ್ರು ಇವ್ರು ಏನು ಮಾತಾಡ್ತಾರೆ, ಇವ್ರು ಮಾತಾಡಿದ್ರು ಅದು ಇವ್ರು ಮಾತಾಡ್ದಂಗೆ.
ಓ.
ಇವ್ರು ಇವ್ರು ಪ್ರೆಸ್ ಮೀಟೇ ಮಾಡಲ್ಲ, ಇವರು ಒಬ್ಬರ ಜೊತೆ ಮಾತಾಡಲ್ಲ, ಇವರು ಇವರೇ ಮಾತಾಡೋದು.
ಹ್ಞೂ. ಓಕೆ.
ಇದು ಅವ್ರದ್ದು. ಇವರೇ ನನ್ನ ಫ್ರೆಂಡು, ನನಗೆ ಕಾಲ್ ಮಾಡ್ತಿದ್ರು ಅಂತ ಹೇಳಿದ್ನಲ್ಲ ತಮಿಳ್ ಸೆಲ್ವನನ್ನು, ಇವರೇ ಮೇಯ್ನ್.
ಹ್ಞೂ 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 ಹ್ಞೂ. S P Tamil Selvan.
ಹಾಂ, ಇವರು ಇವರೇ ಇವರೇ ನಂಬರ್ ಟೂ ಥರ ದೊಡ್ಡ ಲೀಡ್ರ್ ಇವರು, ಪೊಲಿಟಿಕಲ್ ವಿಂಗ್ ಹೆಡ್ಡು ಎಲ್ಲನೂ ಇವ್ರು ನೋಡ್ಕೊಳ್ತಾ ಇರ್ತಾರೆ.
Okay.
ತುಂಬ ಒಳ್ಳೆಯವರು. ಇವ್ರಿಗೆ ಕರೆಯೋದೇ ಅಲ್ಲಿ ವೆಳ್ಳಪ್ಪುರ ಅಂತ. ವೆಳ್ಳಪ್ಪುರ ಅಂದರೆ ವೈಟ್ ಪಿಜನ್ ಅಂತ.
ಹ್ಞೂ.
ಬಿ ಸಂದೇಶ ಏನು, ವೈಟ್ ಪಿಜನ್ ಅಂದರೆ ಏನು ಸಂದೇಶ ಬರ್ತದೆ? ಪೀಸ್.
ಹೌದು.
ಅದು ಇವರು ಅಂತ ಹೇಳ್ತಾರೆ ಯಾವಾಗಲೂ.
ಓಕೆ. ಕುಮಾರನ್.
ಕೆ ಪಿ ಇವ್ರನ್ನೂ ಹೋಗಿ ಇಂಟರ್ವ್ಯೂ ಮಾಡ್ಕೊಂಬಂದಿದ್ದೀನಿ.
ಓ. ಓಕೆ.
ಕೆ ಪಿ ಅಂದರೆ ಫೇಮಸ್ಸು. ಆರ್ಮ್ಸ್ ಹೆಂಗೆ ಬಂತು,
ಹ್ಞೂ
ವರ್ಲ್ಡ್ ಓವರ್ ಆರ್ಮ್ಸು ಹೆಂಗೆ ಬಂತು ಅನ್ನೋದು ಇವರೊಬ್ಬರಿಗೆ ಗೊತ್ತು.
ಹ್ಞೂ ಹ್ಞೂ.
ಇವರೇ ಪುಟ್ಟಮ್ಮನ್, ಇವರೇ ಇಂಟೆಲಿಜೆನ್ಸ್ ಚೀಫ್.
ಪಟ್ಟು ಅಮ್ಮನ್. ಹ್ಞೂ. ಓ ಓಕೆ, ಎಲ್ಲರ ಫೋಟೋಸು ಕಲೆಕ್ಟ್ ಮಾಡಿದ್ದೀರಾ ನೀವು?
ಪ್ರತಿಯೊಬ್ಬರು ಇದೇ ಮೂವತ್ತು ವರ್ಷ ರಿಸರ್ಚು.
ಉಫ್ ನಾ.
ಇದೆಲ್ಲ ಬಂದು ಅವ್ರ ಲೀಡರ್ಸ್ ಫೋಟೋಗಳು, ಯಾರ್ಯಾರು ಎಲ್ ಟಿ ಟಿಲಿ ಇರ್ತಾರೆ ಅವರೆಲ್ಲ ಯಾರು ಈ ಕತೆಗಳನ್ನ ಕೇ ಒಬ್ಬೊಬ್ರಿಗೊಂದೊಂದು ಕತೆಗಳು
ಹ್ಞೂ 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 ಹ್ಞೂ. ಅಂದರೆ ಒಬ್ಬೊಬ್ರದ್ದೇ ಒಂದು ಉಪಕಥೆಯಾಗಿ ನೀವು ಮಾಡ್ತಾ ಇದ್ದೀರಾ.
ಬರ್ತದ ಒಳಗಡೆ.
ಓಕೆ. ಹಾಂ
ನೀವು ನೀವು
ಸರ್, ಬಂಡವಾಳ ಎಷ್ಟು ಬೇಕು ಸರ್ ಹಾಗಾದರೆ?
ಇದು minimum thousand crores five hundred crore project. ಇದು ತುಂಬ ದೊಡ್ಡ ಪ್ರಾಜೆಕ್ಟ್ ಇದು.
ಇನ್ವೆಸ್ಟರ್ನೇ
ನೋಡೋಣ ಬಿಡಿ, ಯಾರೋ ಬರ್ತಾರೆ. ಈ ಅಲ್ಲ, ಸಾವಿರ ಕೋಟಿ ಒಟ್ಟಿಗೆ ಆಗಲ್ಲ, ಅದು ಟರ್ನ್ ಓವರ್, ಅದು ರೊಟೇಷನ್ ಆಗ್ತದೆ.
ಸಾವಿರ ಕೋಟಿ ಅಂದರೆ. ಹಾಂ ಹಾಂ. ಓಕೆ. All the best sir, ಒಳ್ಳೇದಾಗಲಿ ಸರ್. ನಾವು ಕಾಯ್ತಾ ಇದ್ದೀವಿ.
Thank you, thank you, thank you.
ಅಂದರೆ ಕನ್ನಡ ಮತ್ತು ತಮಿಳೆಲ್ಲ.
ಅಂದರೆ ಟ್ವೆಂಟಿ ಏಯ್ಟೀನ್ ಟ್ವೆಂಟಿ ಏಯ್ಟೀನಲ್ಲಿ ಒಂದ್ಸಲ ನೀವು ಎಲ್ ಟಿ ಅನೌನ್ಸ್ ಮಾಡಿದ್ರಿ ಅದು.
ಇಂಗ್ಲೀಷಲ್ಲೂ ಮಾಡಬೇಕು. ಅನೌನ್ಸ್ ಮಾಡಿದೆ ಅನೌನ್ಸ್ ಮಾಡಿದೆ ಅವಾಗ ಅದು ಬಂದು ರಾಜೀವ್ ಗಾಂಧಿದು, ಇದು ಹಂಗೆ ಅನೌನ್ಸ್ ಮಾಡಿದೆ ನಾನು. ರಾಜೀವ್ ಗಾಂಧಿ ಸ್ಟಾರ್ಟ್ ಮಾಡೋಣ ಅಂತೇಳಿ ಕಾರ್ತಿಕೇಯನೆಲ್ಲ ಬಂದು ಸಿ ಬಿ ಐ ಡೈರೆಕ್ಟ್ರು ಅವ್ರ ಮುಖಾಂತರ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡ್ವಿ. ಮತ್ತು ಒಂದು ಅಡಚಣೆಗಳು ಇದ್ದಿದ್ದೇ ಇದು ನಮ್ಮ ಸಿನಿಮಾ ಇದು ಇದು ಒಂದು ನೂರು ವರ್ಷನೋ ಐವತ್ತು ವರ್ಷ ಆದಮೇಲೆ ಯಾರಾದರೂ ವೀರಪ್ಪನ ಬಗ್ಗೆ ಅಂತ ಕೇಳಿದ್ರೆ ಅದು ನಾನೇ ಹೇಳಬೇಕು.
ಹ್ಮ್
am r Ramesh ಅಂತ ಒಬ್ಬ ಇದ್ದಾನೆ, ಅವ್ನು ತೆಗ್ದಿದ್ದಾನೆ ನೋಡು, ಅದೇ ವೀರಪ್ಪನ ಕತೆ ಅಂತ ಹೇಳಬೇಕು. ಇನ್ಯಾರಾದರೂ LTTE Prabhakaran ಅಂತ ಒಬ್ಬ ಇದ್ದರು, ಒಂದು ಹೋರಾಟ ನಡೀತು ಅಂದರೆ ಅದನ್ನು am r Ramesh ತೆಗ್ದಿಯಾರ ನೋಡು, ಅದನ್ನು ನೋಡು ಗೊತ್ತಾಗುತ್ತೆ. ಅದಕ್ಕೋಸ್ಕರ ಇಷ್ಟು ಮಾಡೋದು ನಾನು.
ಇವಾಗ ಅಷ್ಟೇ ತಾನೆ, ಸೈನೈಡ್ ಅಂತ ಹೇಳಿದ್ರೆ ಎಲ್ಲ ನಿಮ್ಮ ಹೆಸರನ್ನೇ ಹೇಳತ್ತಾನೆ.
ಹಾಂ, ಈಗ ಎಲ್ ಟಿ ಟಿದು ಬರೀ ಇಪ್ಪತ್ತು ದಿನದ ಕತೆ ಮಾತ್ರ ಹೇಳಿದ್ದೀನಿ. ಇನ್ನು ಎಪ್ಪತ್ತೈದರಿಂದ ಟೂ ತೌಸಂಡ್ ನೈನ್ವರೆಗೂ ಎಷ್ಟಿರ್ಬೋದು ಕತೆ?
ಸಿಕ್ಕಾಪಟ್ಟೆ ಸ್ಟಡಿ ಮಾಡಿರ್ತೀರಾ ಸರ್.
ಮೂವತ್ತ್ನಾಲ್ಕು ವರ್ಷದ ಕತೆ. ಅದು ಹೆಂಗೆ ಹೇಳಬೇಕು?
ಓ ಸರ್, ಈ ಪ್ರಭಾಕರನ್ ನಿಮ್ಗೇನೋ ಫೈನಾನ್ಷಿಯಲ್ ಸಪೋರ್ಟ್ ಮಾಡಿದ್ರ ಕೊನೆಗಾದ್ರೂ?
ಇಲ್ಲ, ಅದನ್ನೇ ಅಲ್ವ ಅವರು ಆರ್ಗ್ಯೂ ಮಾಡ್ತಾ ಇದ್ದಿದ್ದು.
ಓಕೆ.
ದುಡ್ಡು ಕೊಟ್ಟಿಲ್ಲ ಆ ಹುಡುಗನಿಗೆ, ಆ ಹುಡುಗ ಅಂತಲೇ ಹೇಳಿದರು, ಅವ್ರಿಗೆ ನಾವು ದುಡ್ಡು ಕೊಟ್ಟಿಲ್ಲ, ಅವರಾಗಿ ಪಿಕ್ಚರ್ ಮಾಡಿದ್ದಾರೆ ನಮ್ಮ ಬಗ್ಗೆ. ಅವ್ರಿಗೆ ನಮ್ಮ ಇಂಡಿಯನ್ ಫಿಲ್ಮಿಗೆ ಕರ್ಸ್ಕೊಂಡ್ರೆ ಬೇಜ ಕೋಪ ಅವ್ರಿಗೆ. ನಮ್ಮನ್ನು ಬಳಸ್ಕೊಂಡಿದ್ದಾರೆ. ಈ ಮಣಿರತ್ನಂ ಫಿಲ್ಮ್ ಮಾಡಿದ್ದಾರೆ ಕಣತಲ್ಲಿ ಮುತ್ತಮಿಟ್ಟ ಅಂತ, ಅದೆಲ್ಲ ಹೇಟ್ ಮಾಡೋ ಫಿಲ್ಮ್ ಅಂತವರು ತುಂಬ ಅವ್ರು ನೋಡಲೇಬಾರ್ದು ಆ ಫಿಲ್ಮ್ ಅಂತ ಹೇಳಿದ್ದಾರೆ ಅದನ್ನು ಯಾರು.
ಹ್ಞೂ ಹ್ಞೂ ಇಟ್ಟಿದ್ಯಾ?
ಹ್ಞೂ ಯಾಕಂದರೆ ಅವರು ನಮ್ಮನ್ನು ಬಳಸ್ಕೊಂಡು ದುಡ್ಡು ಮಾಡ್ಕೊಂಡಿದ್ದಾರೆ, ನಮ್ಮ ಬಗ್ಗೆ ಸರಿಯಾಗಿ ಹೇಳಿಲ್ಲ, ತಪ್ಪು ತಪ್ಪಾಗಿ ಹೇಳ್ತಾ ಇದ್ದಾರೆ, ನಮ್ಮ ಬಗ್ಗೆ ತಿಳುವಳಿಕೆ ಇಲ್ಲದೆ ಹೇಳ್ತಿದ್ದಾರೆ ಅಂತ ಅವರು ತಿಳ್ಕೊಂಡು ಹೇಳಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ತಮಿಳನ್ನು ಈ ಫಿಲ್ಮ್ ಮಾಡೋಕ್ಕೆ ಇಷ್ಟನೇ ಇರಲಿಲ್ಲ.
ಹೇಳಿದ್ರಿ ನೀವು.
ಹಾಂ, ಕ ಯಾರೋ ಬೇರೆಯವನು, ಅದಕ್ಕೆ ಆ ಕನ್ನಡದವನು ಲಿಸ್ಟಲ್ಲಿ ನಾನು ಸೇರಿಕೊಂಡೆ.
ಓಕೆ, ಇಷ್ಟು ಕತೆಗಳು ಹೇಳಿದ್ರಿ. ನೆಕ್ಸ್ಟ್ ಆದಮೇಲೆ ಸೈನೈಡ್ ಆದಮೇಲೆ ಮತ್ತೆ ಯಾವ ಸಿನಿಮಾ ಮಾಡಿದ್ರಿ ನೀವು? ನೆಕ್ಸ್ಟ್ ತಗೊಂಡಿದ್ದು ಯಾವ ಸಿನಿಮಾ?
ಅದು ಒಂದು ಚಿಕ್ಕ ತಪ್ಪು ಮಾಡಿದೆ. ಅವಾಗ ಇಮ್ಮಿಡಿಯೇಟಾಗಿ ತೊಗೋಬೇಕಾಗಿದ್ದಿದ್ದು ಅಟ್ಟಹಾಸ.
ಓಕೆ.
ನಾನೇನು ಮಾಡ್ಬಿಟ್ಟೆ, ಸಾರಾ ಗೋವಿಂದವ್ರಿಗೆ ಒಂದು ಬೇರೆ ಥರ ಒಂದು ಫಿಲ್ಮ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿದಂಥದ್ದು ಮಿಂಚಿನ ಓಟ. ಶ್ರೀಮುರಳಿ ಮತ್ತು ವಿಜಯ ರಾಘವೇಂದ್ರನ ಹಾಕ್ಕೊಂಡು ಮಾಡ್ತೀನಿ. ಅದು ಕಮರ್ಷಿಯಲ್ಲಾಗಿ ಸ್ವಲ್ಪ ವಯಬಲ್ ಆಯಿತು.
ಹ್ಞೂ ಎಷ್ಟು ಇನ್ವೆಸ್ಟ್ ಮಾಡಿದರೆ ಎಷ್ಟು ಬಂತು ಸರ್? ಎಷ್ಟು ಲಾಸ್ ಆಯಿತು?
ಅದು ಒಂದು ಒಂದು ಚಿಲ್ಲರೆ ಏನೋ ಮಾಡಿದರು, ಒಂದು ಒಂದು ಹದಿನೆಂಟು ಒಂದು ಇಪ್ಪತ್ತಕ್ಕೇನೋ ಮುಗಿಸಿದ್ವಿ ಪಿಕ್ಚರು. ಒಂದು ಅರವತ್ತೊಂದು ಐವತ್ತು ಮಾಡ್ತು ಅಷ್ಟೇ ಅದು. ಬಟ್ ಅದು ಒಂಥರ ಕಾಮಿಡಿ ಫಿಲ್ಮ್ ಥರ, ಒಂಥರ ಆ್ಯಕ್ಷನ್ ಓರಿಯೆಂಟೆಡ್ ಕಾಮಿಡಿ ಥರ ಮಾಡಿದ್ದೆ. ಅದಕ್ಕೆ ಅಷ್ಟೇ ಇದ್ದಿದ್ದು ಅಷ್ಟೇ ಬಂತದು.
ಓಕೆ.
ಅದಾದಮೇಲೆ ಹಾಂ ಅದು ಲಾಸೇ ಇಲ್ಲ.
ಈ ಕಡೆ ಲಾಸು ಆಗಲಿಲ್ಲ, ಪ್ರಾಫಿಟ್ ಆಗಲಿಲ್ಲ ಅಷ್ಟೇ.
ಅದಾದಮೇಲೆ ಪೊಲೀಸ್ ಕ್ವಾರ್ಟರ್ಸ್ ಮಾಡಿದೆ.
ಹ್ಞೂ
ಪೊಲೀಸ್ ಕ್ವಾರ್ಟರ್ಸ್ ಬಂದು ಅದು ಕ್ವಾರ್ಟರ್ಸಲ್ಲಿ ನಡೆದಂಥ ಒಂದು ಲವ್ ಸ್ಟೋರಿ, ಕ್ವಾರ್ಟರ್ಸಲ್ಲೇ ನಡೆದಿದ್ದು.
ರಿಯಲ್.
ಅನೀಶ್, ಹೌದು, ರಿಯಲ್ ಸ್ಟೋರಿ.
ಓಕೆ.
ಈ ಅದು ನೈಂಟಿ ಟೂಲ್ ನಡೆದಿದ್ದು ಕತೆ ಅದು.
ಹ್ಞೂ ಹ್ಞೂ
ಅದು ರಾಮ ಮಂದಿರದ್ದು ಇಶ್ಯೂ ಆಯ್ತಲ್ಲ ಅವಾಗ, ಅವಾಗೆಲ್ಲ ರಾಮ ಮಂದಿರಕ್ಕೆ ಎಲ್ಲ ಇಟ್ಟಿಗೆ ಕಳಿಸ್ತಿದ್ರಲ್ಲ, ಆ ಟೈಮಲ್ಲಿ ನಡೆದಂಥ ಒಂದು ಕತೆ ಅದು.
ಹ್ಞೂ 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 ಹ್ಞೂ
ಹಿಂದೂ ಮುಸ್ಲಿಂ ಪೀರಿಯಡ್ನಲ್ಲಿ ನಡೆದಂಥ ಒಂದು ಕತೆ ಅದು. ಕ್ವಾರ್ಟರ್ಸಲ್ಲಿ ನಡೆದಿರೋಂಥ ಒಂದು ಕತೆ ಅದು, ಪೊಲೀಸ್ ಕ್ವಾರ್ಟರ್ಸ್. ಅದನ್ನು ಮಾಡಿದೆ.
ಅದಾದಮೇಲೆ ಅದು ಲಾಸ್ಟ್ ಇದಾಗಲಿಲ್ಲ, ಅಟ್ಟಹಾಸ ಮಾಡಿದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.